ಹಿರಿಯ ನಟ dwarakish ಅವರು ಇನ್ನೆಲ್ಲ ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅಂತಾನೆ ಹೇಳ್ಬೋದು. ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದಂತಹ sundar raj sir ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್, ಅವರು ಕನ್ನಡ ಇಂಡಸ್ಟ್ರಿಗೆ ಹಲವಾರು ಕೊಡುಗೆಗಳನ್ನು ಕೊಟ್ಟಿದ್ದಾರೆ ಸರ್. ಅವ್ರು ಪಡ್ಕೊಂಡಿದ್ದಕ್ಕಿಂತ ಕಳ್ಕೊಂಡಿದ್ದೇ ಜಾಸ್ತಿ ಅಂತ ಹೇಳ್ತಾರೆ. ನೀವು ಕಂಡಂತೆ ಸರ್?
ನಿಮ್ಮ ಮಾತಲ್ಲೇ ಇದೆಯಲ್ಲ, ಪಡ್ಕೊಂಡಿದ್ದೆ ಕಳ್ಕೊಂಡಿದ್ದೇ ಇದೆ ಅಲ್ಲಲ್ಲ, ನಾವು ಎಷ್ಟೇ ಹತ್ತಿರದಿಂದ ನೋಡಿಕೊಂಡಾಗಲೂ ನೀವು ಹೇಳಿದ ಮಾತೇ ಸರಿ.
ಅದು ತುಂಬ ಹತ್ತಿರದಿಂದ ನೋಡಿದಿರಲ್ಲ ಸರ್.
ಯಾಕೆಂದರೆ ಏನು ನಾವು ಪಡ್ಕೋತೀವಿ, ಆ ಪಡ್ಕೊಳ್ಳೋದೇನು ಪರ್ಮನೆಂಟ್ ನಮ್ಮ ಹತ್ರ ಇರಲ್ಲ, ಒಂದು ಮಾತ್ರ ಇರುತ್ತೆ. ಅಂದರೆ ನಾವು ಏನು ಹೆಸರು ಮಾಡಿರ್ತೀವಿ ಅದನ್ನು ಯಾರು ಕಿತ್ಕೊಳ್ಳೋಕ್ಕಾಗಲ್ಲ.
ಖಂಡಿತ.
ಆದರೆ ಮಿಕ್ಕಿದ್ದೆಲ್ಲ ಕಿತ್ಕೋಬೋದು.
ಹ್ಮ್
ನಿಮ್ಮ ಫಿಸಿಕಲ್ ಅಸೆಟ್ಸ್ ಏನಂತ ಇರುತ್ತೆ, ಮನೆ ಇರ್ಬೋದು, ಆಸ್ತಿ ಇರ್ಬೋದು, ಇನ್ನೊಂದು. ಆದರೆ ನಾವು ಏನು ಸಂಪಾದನೆ ಮಾಡ್ತೀವಿ ಹೆಸರನ್ನ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ.
ಹ್ಮ್
ಆ ರೀತಿಯಾದ ಒಂದು dwarakish ಅವರ ಎಲ್ಲ ಸಕಲ ಸಂಪತ್ತುಗಳನ್ನ ಕಿತ್ಕೊಂಡ್ರು ಕೂಡ ಅವರು ಇವತ್ತು ಹೆಸರುವಾಸಿಯಾಗಿ ಕನ್ನಡಕ್ಕೊಬ್ಬ dwarakish ಅಂತ ಇನ್ನೂ ಅವರ ಅಜರಾಮರವಾಗಿದ್ದಾರೆ.
ಹ್ಮ್ ಹ್ಮ್
ಅದಕ್ಕೆ ಸಾಕ್ಷಿ ಅಂದರೆ ಇವತ್ತು ಇಲ್ಲಿ ಮಾಡ್ತಾ ಇರೋಂಥ ಕಾರ್ಯಕ್ರಮ.
ಓಕೆ ಸರ್, ಸಿನಿಮಾನೇ ಉಸಿರು ಅಂತ ಬದುಕ್ತವರು, ಕೊನೆವರೆಗೂ ಕೂಡ ಸಿನಿಮಾ ಅಂದ್ರೆ ಸಿನಿಮಾ ರಂಗ ಅಂತ ಅಂದ್ರೆ ಸಿನಿಮಾದವರು ಅಂತ ಹೇಳಿದ್ರೆ ಪ್ರಾಣ ಕೊಟ್ಟವರು. ಸೊ ಆದ್ರೆ ಅವ್ರು ಸಿನಿಮಾಗೋಸ್ಕರ ಅಷ್ಟು ಕೊಡುಗೆಗಳನ್ನ ಕೊಟ್ಟರು ಕೂಡ ಸಾಕಷ್ಟು ಅವಮಾನಗಳನ್ನ ಅನುಭವಿಸಿದವರು, ಸಾಕಷ್ಟು ನೋವುಗಳನ್ನ ಅನುಭವಿಸಿದವರು, ತೀರಾ ಹತ್ತಿರದಿಂದ ನೀವು ನೋಡಿದವರು, ಯಾವ್ದಾದ್ರು ಒಂದು ವಿಚಾರ ಎಲ್ಲೂ ಹೇಳಿದಂತ ವಿಚಾರ ದಯವಿಟ್ಟು ಶೇರ್ ಮಾಡಬಹುದಾ ಈ ಸಂದರ್ಭದಲ್ಲಿ ಅಂತ ಹೇಳಿ?
ಇಲ್ಲ, ಅದು ಅಂಥ ವಿಚಾರಗಳನ್ನ ನಾನು ಇವತ್ತು ಮಾತಾಡೋಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್
ಯಾಕೆಂದರೆ ಅವರೇ ಹೇಳದೇ ಇದ್ಮೇಲೆ ನಾನು ಹೇಳಬಾರ್ದು ಅದನ್ನು.
ಹ್ಮ್
ಆದರೆ ತುಂಬ ಅವಮಾನಗಳನ್ನು ಮತ್ತು ನೋವುಗಳನ್ನ ಉಂಡವರು, ಆ ನೋವುಗಳನ್ನು ಉಂಡುಕೊಂಡು ಅವರ ಅಂಥ ಸಂದರ್ಭದಲ್ಲಿ ನಾನು ಅವ್ರ ಜೊತೆ ಇದ್ನಲ್ಲ, ಅದು ನನ್ನೊಬ್ಬನಲ್ಲೇ ಇದ್ದು ಬಿಡಲಿ ಅಂತಲೇ ಆಸೆ.
ಹ್ಮ್
ಯಾವತ್ತು ಯಾವತ್ತು ಒಂದು ಮಾತು ಹೇಳ್ತಾರೆ, ಒಳ್ಳೇದೇನಿದ್ರೆ ಅದನ್ನೆಲ್ಲ ಊರಿಗೆಲ್ಲ ಹೇಳೋಣ, ಕೆಟ್ಟದ್ದೇನಿದ್ರೆ ನಾವೇ ಇಟ್ಕೊಂಬಿಡೋಣ ಅಂತ.
ಹ್ಮ್ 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 ಸರ್, ಹೊಸ ಪ್ರತಿಭೆಗಳನ್ನ ಹುಡುಕಿ ತಂದು ಅವ್ರುಗಳಿಗೆಲ್ಲವೂ ಕೂಡ ಅವಕಾಶ ಕೊಟ್ಟು ಇವತ್ತು ಅವ್ರು ಮಿಂಚುವಂತೆ ಮಾಡಿದಂಥ ವ್ಯಕ್ತಿಯವರು. ಆ ವ್ಯಕ್ತಿಯನ್ನ ತೀರಾ ಹತ್ತಿರದಿಂದ ಬಲ್ಲವರು ನೀವು, ಎಲ್ಲೂ ಹೇಳದಂತ ಒಂದಷ್ಟು ವಿಚಾರಗಳನ್ನ ಅವರ ವ್ಯಕ್ತಿತ್ವದ ಬಗ್ಗೆ ದಯವಿಟ್ಟು ಝೀ ಮೂಲಕ ಶೇರ್ ಮಾಡಿ ಸರ್.
ಏನಿಲ್ಲ, ಅವರೆಲ್ಲ ಯಾವುದೂ ಮುಚ್ಚಿಟ್ಟಿಲ್ಲ, ಎಲ್ಲವೂ ತೆರೆದ ಪುಸ್ತಕನೇ ಅವ್ರದ್ದು.
ಹ್ಮ್
ಅವರು ಮಾಡಿದ್ದೆಲ್ಲವೂ ಒಳ್ಳೆ ಕನ್ನಡ ಚಿತ್ರರಂಗದಲ್ಲಿ ನಾನೊಬ್ಬನೇ ಅಲ್ಲ, ಪ್ರತಿಯೊಬ್ಬರಿಗೂ ಗೊತ್ತಿದೆ ಅವ್ರು ಯಾವ ರೀತಿ ಕಷ್ಟಪಟ್ಟು ಸಿನಿಮಾಗಳು ಮಾಡಿದೆ. ಯಾಕಂದರೆ ಸಿನಿಮಾ ಮಾಡೋದು ಅಷ್ಟು ಸುಲಭ ಅಲ್ಲ, ಒಂದು ಹೋಟ್ಲ್ ಬಿಸ್ನೆಸ್ ಇದ್ದಂಗೆ. ಅದು ಹೇಗೆಂದರೆ ಲಕ್ಷ ಲಕ್ಷ ಹಾಕ್ಬಿಟ್ಟು ಪೈಸಾ ಪೈಸಾ ತೊಗೊಳ್ಳೋದು.
ಹ್ಮ್
ಯಾವತ್ತು ಗಲ್ಲಾ ಪೆಟ್ಟಿಗೆ ಮೇಲೆ ಕೂತ್ಕೊಂಡಾಗ ಎಲ್ಲರೂ ಕೋಟಿ ಕೋಟಿ ರೂಪಾಯಿ ಕೊಟ್ಕೊಂಡು ಸಿನಿಮಾ ನೋಡಲ್ಲ.
ಹ್ಮ್ ಹೌದು.
ನೀವು ಕೋಟಿ ಹಾಕ್ತೀರಾ, ಒಬ್ಬ ಟಿಕೆಟ್ ರೇಟ್ ಮಾತ್ರ ಅವತ್ತಿನ ಕಾಲಕ್ಕೆ 50 ಪೈಸಾ, 75 ಪೈಸಾ, 1.25 ರೂಪಾಯಿ ಇದ್ದಿದ್ದು.
ಹ್ಮ್
ಇವತ್ತು ಬಿಡಿ 500 ರೂಪಾಯಿ ಇದೆ, 400 ರೂಪಾಯಿ ಇದೆ, ಎಲ್ಲ ನಿಮಗೆ ಎಂಥ PVR ಇದೆ, ಐನಾಕ್ಸ್ ಎಲ್ಲ ಇದೆ. ಅವತ್ತಿನ ಕಾಲದಲ್ಲಿ ಅದೆಲ್ಲ ಇರಲಿಲ್ಲ, ಸಿಂಗಲ್ ಸ್ಕ್ರೀನಿಂಗಲ್ಲೇ ಇದು.
ಹ್ಮ್
ಆ ಸಿಂಗಲ್ ಸ್ಕ್ರೀನಿಂಗಲ್ಲಿ 25 ವಾರಗಳ ಸಿನಿಮಾಗಳು ಮಾಡಿದಂಥ ಮಹಾನ್ ಚೇತನ ಅಂದರೆ ಅದು dwarakish.
ಹ್ಮ್ Okay sir, social ಮೀಡಿಯಾದಲ್ಲಿ ಹಲವಾರು ಬಾರಿ ಅವ್ರು ಇನ್ನಿಲ್ಲ, ಅವ್ರು ಇನ್ನಿಲ್ಲ ಅಂತ ಹೇಳಿ ಬಂತು. ನಾವು ಅದೇ ಥರ ನಿನ್ನೆ ಕೂಡ ಆಗಲಿ ಅಂತ ನಾವೆಲ್ಲ ಕೂಡ ಅನ್ಕೊಂಡ್ವಿ. ಎಷ್ಟೋ ಸಲ ಅವ್ರು ಬಂದು ಇಲ್ಲ ನನಗೆ ಏನೂ ಆಗಿಲ್ಲ, ನಾನು ಆರೋಗ್ಯವಾಗಿದ್ದೀನಿ, ದಯವಿಟ್ಟು ಸುಳ್ಳು ಸುದ್ದಿಗಳನ್ನ ಹಬ್ಬಿಸ್ಬೇಡಿ ಅಂತ ಹೇಳ್ತಿದ್ರು. ಸೊ ಕೊನೆಗೆ ನಿನ್ನೆ ಅವರು ನಿಜಕ್ಕೂ ನಮ್ಮನ್ನ ಒಂದು ಕಾಫಿ ಕುಡಿದು ಮಲಗಿ ಎದ್ದೇಳ್ತೀನಿ ಅಂತ ಮಲಗಿದವರು ಮತ್ತೆ ಎದ್ದೇಳಲೇ ಇಲ್ಲ ಸರ್. ಇದನ್ನ ಕೇಳಿದಾಗ ಏನ?
ಏನಿಲ್ಲ, ಸಾವು ನಿಶ್ಚಿತ, ಖಚಿತ. ಯಾಕೆಂದರೆ ಅದ್ರ ಬಗ್ಗೆ ಹೆದರಬಾರ್ದು ಯಾರು. ಯಾಕೆಂದರೆ ನಮ್ಮ ನಮ್ಮ ದೇಹ ಇರೋದೇ ಆ ರೀತಿ. ಏನೋ ಒಂದು ನೋಡಿ, ಇವತ್ತು ಮೊನ್ನೆ ಯಾವುದೋ ಒಂದು ಜಾಗದಲ್ಲಿ ರಾಮೇಶ್ವರಂ ಕೆಫೆನಲ್ಲಿ ಡಮಾರ್ ಅಂತ ಬಾಂಬ್ ಇಟ್ಬಿಟ್ರು. ಅಲ್ಲಿದ್ದವರು ಅಕ್ಕಪಕ್ಕ ಏನೋ ನೆಮ್ಮದಿಯಾಗಿ ತಿಂಡಿ ತಿನ್ನಕ್ಕೆ ಹೋದವರು, ಅವ್ರದ್ದೇನು ತಪ್ಪೇ ಇರಲಿಲ್ಲ. ಅವರು ಹೆದರ್ಕೊಂಡು ಅದ್ರಲ್ಲಿ ಎಷ್ಟೋ ಜನಕ್ಕೆ ಕಣ್ಣು ಹೊಟ್ಟೋಯ್ತು, ಕಾಲು ಹೊಟ್ಟೋಯ್ತು, ಎಲ್ಲ ಆಯಿತು. ಆ ಥರದ್ದು ಇನ್ಸಿಡೆಂಟ್ಸ್ ನಡೀತಾ ಇರುತ್ತೆ. ಅದನ್ನು ನಾವು ದೊಡ್ಡದಾಗಿಲ್ಲ. ಆದರೆ ಅವ್ರಿಗೆ ಯಾವತ್ತೂ ಒಂದು ಆಸೆ ಇತ್ತು, ನಾನು ಸಾಯೋಕ್ಕೆ ಮುಂಚೆ ಒಳ್ಳೆ ಕೆಲಸ ಮಾಡಬೇಕು ಅಂತ. ಅದನ್ನು ಮಾಡಿ ಹೋಗಿದ್ದಾರೆ ಅನ್ನೋದು ಕೇಳಕ್ಕೆ ಇಷ್ಟಪಡ್ತೇನೆ.
ಓಕೆ ಸರ್, ಕೊನೆಯದಾಗಿ ನಿಮ್ಮನ್ನ ಎಲ್ಲೋ ನೋಡ್ತಾ ಇದ್ದಾರೆ ಸರ್, ಸೊ ಏನು ಹೇಳ್ತೀರಾ ಸರ್?
ಯಾರು ನೋಡ್ತಾ ಇದ್ದಾರೆ?
ಸರ್, dwarakish ಸರ್ ಎಲ್ಲರೂ ನೋಡ್ತಿದ್ದಾರೆ, ನಿಮ್ಮ ಮಾತುಗಳನ್ನ ಕೇಳಿಸ್ತಾ ಇರ್ಬೋದು ಅಂತ ಅನ್ಸುತ್ತೆ.
ಇರ್ಬೋದು.
ಇಲ್ಲಿ ಇವರೆಲ್ಲ ಇದೇ ಈ ಕಡೆ ಬೌಂಡ್ರಿ ಇವರು ಇವರೆಲ್ಲ.
ಅದೇ ನಾನು dwarakish ಅವರ ಆಶೀರ್ವಾದ, dwarakish ಅವರ ಒಂದು ಅಭಿಮಾನ, dwarakish ಅವರು ಏನು ಸಿನಿಮಾಗಳಲ್ಲಿ ನನ್ನ ಕೈಯಿಂದ ಕೆಲಸ ಮಾಡಿಸಿದ್ರು.
ಇವರೆಲ್ಲ ಚಿಕ್ಕವರೆಲ್ಲ. ಇಲ್ಲಿ ಮಾತಾಡ್ಬೋದಾ?
ಯಾಕೆಂದರೆ ಈಗ ನಮ್ಮ ಮನೇಲಿ ಎಲ್ಲರೂ ಅವರು ಸಿನಿಮಾದಲ್ಲಿ ಮಾಡಿದ ನಮ್ಮ ರಾಯನ್ ಖಂಡಿತ ಅವನು ಮುಂದೆ ಒಂದು ದಿನ ಅವನು ಆ್ಯಕ್ಟ್ ಮಾಡ್ತಾನೆ. ಆ ಸಿನಿಮಾವನ್ನು ಯೋಗಿ ಮಾಡೋದಕ್ಕೆ ಸಕಲ ಅನುಕೂಲಗಳು ಇದೆ. ಖಂಡಿತ ಅದನ್ನಂತೂ ನೆರವೇರಿಸ್ತೀನಿ ಅನ್ನೋ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
Sir, thank you so much sir. Yes ವೀಕ್ಷಕರು, ಇದು sundar raj ಅವರ ಮಾತುಗಳು. ನೋಡ್ತಾ ಇರಿ Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.